ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನಗಲೆಗಾಂವ್ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಸಕ್ಕರೆಗಾದಲ್ಲಿ ಪ್ರಭಾವಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಈರಣ್ಣ ಎಂ ಕಲಬುರ್ಗಿ ಇವರಿಗೆ ಶಾಲೆ ಸಿಬ್ಬಂದಿಗಳು, ಗ್ರಾಮಸ್ಥರು, ಕಲಬುರಗಿ ಬಂಧು ಬಳಗದಿಂದ ಮತ್ತು ಅಭಿಮಾನಿ ಬಳಗದವರು ಅಭಿಮಾನಿ ಬಳಗದವರು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮವು ಶ್ರೀ ಅಭಿನವ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಮತ್ತು ಈರಣ್ಣ ಎಂ ಕಲಬುರ್ಗಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದೇ ವೇಳೆ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳಿಗೆ ತುಲಾಭಾರಕ ಮಾಡಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಪೆನ್, ನೋಟ್ಬುಕ್, ಬ್ಯಾಗ್ ವಿತರಣೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಸೂರ್ಯಕಾಂತ್ ಮದಾನೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಶರಣಪ್ಪ ಮೂಲೆಗಾಂವ್, ಜಂಟಿ ನಿರ್ದೇಶಕರು ಬೆಂಗಳೂರು, ಮಲ್ಲಯ್ಯ ಗುತ್ತೇದಾರ್, ಅಣ್ಣಪ್ಪ ಹಾದಿಮನಿ, ಲಕ್ಷ್ಮಣ ಜಳಕಿ, ಮಾದೇವ್ ಗುಣಕಿ, ವಿಜಯಕುಮಾರ್ ಜುಡಗಿ ಮತ್ತು ಗ್ರಾಮಸ್ಥರು ಮತ್ತು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite T V news, Aland.
ಅವರು ಮಾತಾಡೋದಲ್ಲ, ಅವ್ರ ಸೇವೆ ಬಗ್ಗೆನೇ ಇಷ್ಟು ಮಾತಾಡ್ಲಿಕ್ಕೆ ಇಷ್ಟೆಲ್ಲ ಸಾ- ಜನ ಬಂದಾರ ಅನ್ನೋದೇ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಹೀಗಾಗಿ ಸೇವೆ ಅನ್ನುವಂಥದ್ದು ಹೆಂಗಿರಬೇಕು ಅಂತಂದ್ರೆ, ಮಾತನಾಡೋದೇ ಸೇವೆ ಅಲ್ಲ, ನಮ್ಮ ಸೇವೆ ಮಾತನಾಡೋದು ಹಂಗ ಆಗ್ಬೇಕನ್ನುವಂತಹ ಸೇವೆ ಮಾಡಿರ್ತಕ್ಕಂಥದ್ದು ನಮ್ಮ ಈರಣ್ಣ ಕಲಬುರಗಿಯವರು ಅನ್ನುವಂಥದ್ದು. ಹೀಗಾಗಿ ಬಹಳ ವರ್ಷಗಳಿಂದ ಅವರು, ಆ, ನಾ ಯಾವಾಗ ಮಠಕ್ಕೆ ಬಂದಿದ್ದೇನೆ, ಅವರು ಆ, ಅವಾಗಿಂದಲೂ ಸಹಿತ ಬಹಳ ಪರಿಚಯ ಚಿರಪರಿಚಿತರು, ಮತ್ತೆ ಅಷ್ಟೇ ಭಕ್ತಿವಂತರು, ಸೇ- ಸೇವೆ ಇವನ್ನೆಲ್ಲ ಮಾಡುವಂತಹ ಆ, ಮನೆತನದಿಂದ ಬಂದಿರತಕ್ಕಂಥವ್ರು ಅವರು. ಅವರ ಶಿಕ್ಷಕ ವೃತ್ತಿಯೊಳಗಡೆ ಬಹಳ ದೊಡ್ಡ ಸೇವೆಯನ್ನು ಅವರು ಸಲ್ಲಿಸಿರ್ತಕ್ಕಂಥದ್ದು. ಎಲ್ಲ ಭಗವಂತ ಎಲ್ಲರನ್ನೂ ಭೂಮಿಗೆ ಕಳಿಸ್ತಾನೆ, ಕಾರಣ ಇರ್ಲಾರ್ದೆ ಯಾರನ್ನು ಸಹಿತ ಹುಟ್ಟಿಸಿರೋದಿಲ್ಲ. ಎಲ್ಲರನ್ನೂ ಸಹಿತ ಭಗವಂತ ಒಂದು ಕಾರಣವನ್ನು ಇಟ್ಟೇ ಈ ಪ್ರಪಂಚಕ್ಕೆ ಕಳಿಸಿರುವಂತದ್ದು. ಒಂದಿಷ್ಟು ಜನ ನಮ್ಮನ್ನ ಯಾಕೆ ಭಗವಂತ ಹುಟ್ಟಿಸಿದಾನೆ, ನಮ್ಮನ್ನ ಹುಟ್ಟಿಸಿರುವಂತ ಕಾರಣ ಏನು ಅಂತ ತಿಳ್ಕೊಂಡು ಅದನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿ ಇಂತಹ ವೇದಿಕೆ ಮೇಲೆ ಅವರೆಲ್ಲ ಕೂತ್ಕೊಂಡಿರ್ತಾರೆ, ಒಳ್ಳೊಳ್ಳೆ ಮಾತುಗಳನ್ನ ಹೇಳಿರ್ತಾರೆ. ಇನ್ನೊಂದಿಷ್ಟು ಜನ ನಮ್ಮನ್ನೇನು ಭಗವಂತ ಹುಟ್ಟಿಸಿದ, ನಮ್ಮ ಅಪ್ಪ ಅವ್ವ ಹುಟ್ಟಿಸ್ಯಾರ, ನಮ್ಗೇನ್ ಕಾರಣ ಇಲ್ಲ ಏನಿಲ್ಲ ಅಂತ ಅನ್ಕೊಂಡಿರೋರು ಏನ್ ಮಾಡ್ತಾರೆ ಅಂತಂದ್ರೆ, ಈ ಬಸವನದೇವ್ರ ಕಟ್ಟಿ, ಹನುಮಂತೇವ್ರ ಕಡಿ ಆ, ಕಟ್ಟಿ ಮುಂದ್ ಕೂತ್ಕೊಂಡು ಹರಟಿ ಹೊಡೆಯುವಂತದ್ದು. ಹೀಗಾಗಿ ಕಾರಣ ಎಲ್ಲರಿಗೂ ಇರುವಂತದ್ದು, ಕಾರಣ ತಿಳ್ಕೊಂಡಿರ್ಬೇಕಾಗಿರುವಂತದ್ದು ಬಹಳ ಮುಖ್ಯ ಇದೆ. ಹೀಗಾಗಿ ಈರಣ್ಣ ಅವರು ಅವರು ತಿಳ್ಕೊಂಡಿದ್ರು, ನಾನು ಯಾವ್ದಕ್ಕೋ ನಾ ಯಾ- ಯಾ- ಯಾವ್ದಕ್ಕೋಸ್ಕರ ಹುಟ್ಟಿದ್ದೇನೆ, ಭಗವಂತ ನನ್ನ ಎದಕ್ಕೋಸ್ಕರ ಭೂಮಿಗೆ ಕಳಿಸಿದ್ದಾನೆ, ನನ್ನ ಕೆಲಸ ಏನಿದೆ ಅಂತ ತಿಳ್ಕೊಂಡಿರ್ತಕ್ಕಂಥ ತಿಳ್ಕೊಂಡಿರ್ತಕ್ಕಂಥ ಈರಣ್ಣ. ಆದ್ರೆ ಅವರು ಖಾಲಿಯಾಗಿ ಬಂದಿದ್ರು ಅವ್ರು. ಆದ್ರೆ ಇವತ್ತು ಸೇವೆ ಮಾಡ್ತಾ ಮಾಡ್ತಾ ನಿವೃತ್ತಿ ಅಂತಂದ್ರೆ ಏನು, ನಿವೃತ್ತಿಯ ಪದದ ಅರ್ಥ ಇದನ್ನು ಬಿಡಿಸ್ರಿ ನೀವು. ನಿವೃತ್ತಿ, ನೀ ಪ್ಲಸ್ ವೃತ್ತಿ, ಅದು ವೃತ್ತ ಆಗುತ್ತೆ.